ಪ್ರಧಾನಿ ಮೋದಿ ಅವರು ಬಿಟ್ಟರೆ ಬೇರೆ ಯಾರಕ್ಕೂ ನಮ್ಮ ದೇಶದಲ್ಲಿ ಅವಕಾಶ ಇಲ್ಲ, ಮೋದಿನೇ ಆಗಬೇಕು. ಮತ್ತು ಭಾರತ ಪ್ರಕಾಶಿಸುತ್ತದೆ ಅಂತಂದು ಏನು ಪ್ರಪಂಚಕ್ಕೆಲ್ಲ ಗೊತ್ತಾಯ್ತಲ್ಲ, ದೇಶ ಅಭಿವೃದ್ಧಿ ಹೊಂದೋದ್ರಿಂದ ಈಗ ಬಿ ಜೆ ಪಿಗೆ ಎಲ್ಲ ಸಪೋರ್ಟ್ ಮಾಡ್ತಾರಂತ ನಾವು ಹೇಳ್ಬೋದು. ಫಿಫ್ಟಿ ಪರ್ಸೆಂಟು ಮೋದಿ ನೋಡಿ ಓಟ್ ಹಾಕ್ತಾರೆ, ಇನ್ ಫಿಫ್ಟಿ ಪರ್ಸೆಂಟು ಡೆವಲಪ್ಮೆಂಟ್ಸು ಸ್ಥಳೀಯವಾಗಿರ್ತಕ್ಕಂಥ ರೀಸನ್ ಮೇಲೆ ಓಟ್ ಹಾಕ್ತಾರೆ.
ಮೋದಿ ಪ್ರಧಾನಮಂತ್ರಿ ಆದ್ರೆ ನಮಗೆಲ್ಲ ಸವಲತ್ತು, ಆಮೇಲೆ ದೇಶ ಅಭಿವೃದ್ಧಿ ಮಾಡಕ್ಕಂದ್ರೆ ಅವರೇ ಬರಲೇಬೇಕು.
ಲೋಕಲ್ ಎಂ ಪಿ ಯಾರಾಗ್ಬೋದು ಅಂತ?
ಗಾಯತ್ರಿ ಮರ ಆಗ್ಬೋದು. ಮೋದಿ ಅಂತಾರು ಜನ್ಮದಾಗ ಸಿಗಲ್ಲ, ಮೋದಿ ನೋಡೇ ಓಟ್ ಹಾಕೋದು. ಜಿ ಎಂ ಸಿದ್ದೇಶ್ವರರು ಮಾಡಿದಾರ, ಅದ್ರಂತ ಗ್ಯಾರಂಟಿ ಬ್ಯಾರೆ ಬೇರೆ ಭಾಳ ಕೊಡ್ತಾ ಇದಾರ. ಒಟ್ಟಿನ ಬಡಿವಿ ಐತಿ ಕೊಟ್ಟಿದಾರ, ಅದ ಒಟ್ಟಿನ ಬಡಿವಿ ಇಲ್ಲದ್ರ ಏನ್ ಕೊಡ್ತಿದ್ರು? ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಿಜೆಪಿನ ಬರೋದು.
ನಾವು ಇಲ್ಲಿ ಹಳೆಬಾತಿ ಗ್ರಾಮದವರು.
ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ ಸರ್. ಯಾರಾಗ್ಬೋದು ನಮ್ಮ ನೆಕ್ಸ್ಟ್ ಪ್ರಧಾನಿ?
ಪ್ರಧಾನಿ ಮೋದಿ ಅವರು ಬಿಟ್ಟರೆ ಬೇರೆ ಯಾರಕ್ಕೂ ನಮ್ಮ ದೇಶದಲ್ಲಿ ಅವಕಾಶ ಇಲ್ಲ. ಯಾಕಂದರೆ ಮೋದಿ ಬಿಟ್ಟರೆ ಬೇರೆ ಅವಕಾಶ ಮೋದಿನೇ ಆಗಬೇಕು, ಮೋದಿನೇ ಆಗಬೇಕು.
ಅವಕಾಶ ಇದೆ ಸರ್, ಬಟ್ ನಿಮ್ ಪ್ರಕಾರ ಯಾರಾಗಬೇಕು? ಹಾ, ಯಾಕೆ?
ಯಾಕೆ ಅಂದರೆ ಇವತ್ತು ಭಾರತ ಪ್ರಕಾಶಿಸುತ್ತದೆ ಅಂತಂದು ಏನು ಪ್ರಪಂಚಕ್ಕೆಲ್ಲ ಗೊತ್ತಾಯ್ತಲ್ಲ, ಸುಮ್ಮ ಸುಮ್ಮನೆ ಪ್ರಕಾಶ ಆಗಲ್ಲ. ಏನಾದರೂ ಡೆವಲಪ್ಮೆಂಟ್ಸ್ ಇದ್ದರೆ ಮಾಡಿದರೆ ಮಾತ್ರ ಪ್ರಕಾಶ ಆಗ್ತಾ ಇರೋದು. ಅದು ಬಿಟ್ಟರೆ ಸುಮ್ಮನೆ ನಾನು ಏನೋ ಹೇಳಿದೆ ಅಂತಂದ್ರೆ ಆಗಲ್ಲ ಅದು. ಇವತ್ತು ಟ್ರ ಏನಾಗಿದೆ ಅಂದರೆ ಸ್ಟ್ರಕ್ಚರೆಲ್ಲ ಬಿಲ್ಡಪ್ ಆಗ್ತಾ ಇರೋದು. ಪ್ರತಿಯೊಬ್ಬ ಇವತ್ತು ಏನು ಎಲ್ಲ ವ್ಯಕ್ತಿ ಹತ್ರನೂ ಇವತ್ತು ನಮ್ಮ ದೇಶದಲ್ಲಿ ಆ್ಯಂಡ್ರಾಯ್ಡ್ ಫೋನ್ ಇದೆ. ಒಂದು ಸೆಕೆಂಡ್ ಫೋನ್ ಆನ್ ಮಾಡ್ತಿದ್ದಂಕ್ಲೆ ದೇಶದ್ದಲ್ಲ ಪ್ರಪಂಚದ್ದೇ ವಿಷಯ ಗೊತ್ತಾಗ್ತೈತಿ. ನಾವು ನೀವು ಏನೇ ಸುಳ್ಳು ಹೇಳಿದ್ರು ಜನ ಅದನ್ನು ನೋಡ್ತಾರೆ. ಆ ನೋಡಿರೋದ್ರ ಪ್ರಭಾವನೇ ಇವತ್ತು ನಮ್ಮ ದೇಶದಲ್ಲಿ ಬದಲಾವಣೆ ಆಗ್ತಾ ಇರೋದು ಬಿಟ್ಟರೆ ಬೇರೆ ಏನಲ್ಲ ಅಂತ ಹೇಳ್ತೀನಿ ನಾನು.
ಈ ಕ್ಷೇತ್ರದಲ್ಲಿ ಆ, ಮಹಿಳೆಯರಿಗೆ ಸ್ಥಾನ ಕೊಟ್ಟಿದ್ದಾರೆ. ಸೊ ಇಬ್ರು ಮಹಿಳೆಯರು ಕಾಂಪೀಟ್ ಮಾಡ್ತಾ ಇದ್ದಾರೆ.
ಹೌದು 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 ಹೌದೌದು ಹೌದು ಪ್ರಭಾ ಮಲ್ಲಿಕಾರ್ಜುನ್, ಹೌದು,
ನಿಮ್ಗೆ ಆಲ್ರೆಡಿ ಗೊತ್ತು, ಕಾಂಗ್ರೆಸ್ ಇಂದ ಪ್ರಭಾ ಮಲ್ಲಿಕಾರ್ಜುನ್ ಅವರು, ಬಿಜೆಪಿ ಕಡೆಯಿಂದ ಗಾಯತ್ರಿ ಸಿದ್ದೇಶ್ವರ್ ಅವರು.
ಗಾಯತ್ರಿ ಸಿದ್ದೇಶ್ವರ್ ಅವರಿದ್ದಾರೆ. ಹೌದು.
ಸೊ ಯಾರಾಗ್ಬೋದು ನೆಕ್ಸ್ಟ್ ಎಂ ಪಿ?
ಇಲ್ಲ, ನಾವು ವ್ಯಕ್ತಿಗತವಾಗಿ ಯಾರನ್ನೂ ದೂಷಣೆ ಮಾಡೋದಾಗಲಿ ಏನಲ್ಲ. ಪಕ್ಷದಲ್ಲಿ ಈಗ ಇವರು ಜಿ ಎಂ ಗಾಯತ್ರಿ ಅವರು ಅವರು ತಾ ತಾ ಮಾವರ ಕಾಲದಿಂದನೂ ರಾಜಕೀಯ ರಂಗದಲ್ಲಿದ್ದಾರೆ, ಅವರು ರಾಜಕೀಯ ರಂಗದಲ್ಲಿದ್ದಾರೆ.
ಹ್ಮ್
ಆದರೆ ಇವತ್ತು ದೇಶಕ್ಕೆ ಭದ್ರತೆ ದೃಷ್ಟಿಯಿಂದ ದೇಶ ಅಭಿವೃದ್ಧಿ ಹೊಂದೋದ್ರಿಂದ ಈಗ ಬಿ ಜೆ ಪಿಗೆ ಎಲ್ಲ ಸಪೋರ್ಟ್ ಮಾಡ್ತಾರಂತ ನಾವು ಹೇಳ್ಬೋದು.
ಸೊ ಇವರು ನೆಕ್ಸ್ಟ್ ಎಂ ಪಿ ಆಗಿ ಬಂದ್ರೆ ಆ, ನಮ್ಮ ಮೋದಿ ಅವ್ರನ್ನ ನೋಡ್ಬಿಟ್ಟು ಓಟ್ ಹಾಕ್ತಾರೆ ಅಂತ ಅಂತೀರಾ, ಅಥವಾ ಅವ್ರ ಕೆಲಸಗಳನ್ನ ನೋಡ್ಬಿಟ್ಟು ಓಟ್ ಹಾಕ್ತಾರೆ ಅಂತ ಅಂತೀರಾ?
ಫಿಫ್ಟಿ ಪರ್ಸೆಂಟು ಮೋದಿ ನೋಡಿ ಓಟ್ ಹಾಕ್ತಾರೆ, ಇನ್ ಫಿಫ್ಟಿ ಪರ್ಸೆಂಟು ಡೆವಲಪ್ಮೆಂಟ್ಸು ಸ್ಥಳೀಯವಾಗಿರ್ತಕ್ಕಂಥ ರೀಸನ್ ಮೇಲೆ ಓಟ್ ಹಾಕ್ತಾರೆ.
ಇವಾಗ ಪ್ರೆಸೆಂಟ್ ಇರೋವಂಥ ಎಂ ಪಿ ಬಂದು ಜಿ ಎಂ ಸಿದ್ದೇಶ್ವರ್ ಅವರು. ಅಭಿವೃದ್ಧಿ ಕೆಲಸಗಳೆಲ್ಲ ಹೇಗಾಗಿದೆ, ಏನು ಕತೆ ಸರ್?
ಅಭಿವೃದ್ಧಿ ಕೆಲಸದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್
ಆದರೆ ಅಭಿವೃದ್ಧಿ ಅಂತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಏನಾಗಿರ್ತೈತೆ ಅಂದರೆ ಗೊತ್ತಾಗಲ್ಲ.
ಹ್ಮ್
ಯಾಕೆಂದರೆ ಈಗ ರೈಲ್ವೆ ಯೋಜನೆ ಮಾಡಿರ್ತಾರೆ, ನಾವು ರೈಲ್ಗೆ ಹೋಗಲ್ಲ, ಬಸ್ಸಿಗೆ ಓಡಾಡ್ತೀವಿ.
ಹ್ಮ್
ಅದು ರೈಲ್ವೆ ಯೋಜನೆ ಮಾಡಿರೋದು ನಮಗೆಲ್ಲ ಗೊತ್ತಿರಲ್ಲ. ಅವಾಗ ಏನಾಗೈತೆ, ಡೆವಲಪ್ಮೆಂಟ್ಸ್ ಬಗ್ಗೆ ಗೊತ್ತಾಗಲ್ಲ. ಈ ನಮ್ಗೆ ಏನಾಗಿರ್ತೈತಿ ಅಂದರೆ ಸ್ಥಳೀಯವಾಗಿ ನನಗೆ ಏನು ಡೆವಲಪ್ ಮಾಡಿರ್ತಾರೆ, ನಮ್ಮ ಊರಿಗೆ ಬಂದಿದ್ರ ನಮ್ಮ ಊರಿಗೆ ಒಂದು ಸಿ ಸಿ ರೋಡ್ ಮಾಡಿದ್ರೆ ಅಂದರೆ ಭಾರಿ ಮಾಡಿದಾರೆ ಅಂತೀವಿ. ಬಟ್ ಈ ನ್ಯಾಷನಲ್ ಇಶ್ಯೂಸು ಈಗ ದಾವಣಗೆರೆ ಸ್ಮಾರ್ಟ್ ಸಿಟಿ ಬಂತು, ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಿದೆ.
ಹ್ಮ್ ಹ್ಮ್
ಆ ನಿರ್ಮಾಣ ಆಗಿರ್ತಕ್ಕಂಥದ್ದು ಭಾಳ ಜನಕ್ಕೆ ಗೊತ್ತಿರಲ್ಲ.
ಹ್ಮ್
ಅದು ಸ್ಟೇಟಿಂದ ಅಥವಾ ಸೆಂಟ್ರಲಿಂದ ಎಂ ಪಿ ಮಾಡಿದಾರೋ ಅಥವಾ ಎಮ್ ಎಲ್ ಎ ಮಾಡಿದಾರೋ ಅಥವಾ ಗೊತ್ತಿರಲ್ಲ.
ಹ್ಮ್ ಹ್ಮ್
ಅವಾಗ ಏನಾಗೈತಿ, ಅದ್ರ ಬಗ್ಗೆ ನಮಗೆ ತಿಳುವಳಿಕೆ ಹೇಳ್ತಕ್ಕಂಥ ಒಂದು ಶಕ್ತಿ ಕಡಿಮೆ ಇರೋದ್ರಿಂದ ಎಂ ಪಿ ಅವ್ರು ಏನು ಮಾಡಿದಾರೆ ಅಂತಕ್ಕಂಥದ್ದು ಬರೀ ಬುಕ್ಲೆಟಲ್ಲಿದೆ. ಬಟ್ ಪ್ರತಿಯೊಬ್ಬರಿಗೂ ಅದು ರೀಚ್ ಆಗಂಥ ಕೆಲಸ ಮಾಡಿರಲ್ಲ, ಹಂಗಾಗಿ ಗೊತ್ತಿರಲ್ಲ. ನಮಗೆಲ್ಲ ಎಜುಕೇಟೆಡ್ ಇರೋದ್ರಿಂದ ಮೋದಿ ಈಗ ಎಂ ಪಿ ಅವರು ಏನು ಮಾಡಿದಾರೆ ಅನ್ನೋದು ಗೊತ್ತಿರೋದ್ರಿಂದ ಎಂ ಪಿ ಅವ್ರಿಗೆ ಜನ ಎಜುಕೇಟೆಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಂತಂದು ಹೇಳ್ತೀವಿ ನಾವು.
ಹ್ಮ್ ಸೊ ಇಲ್ಲಿ ಸ್ಥಳೀಯವಾಗಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಅನ್ನೋದು ನಿಮಗೆ ಗೊತ್ತಿದೆ ಅಂತ ನೀವು ಹೇಳ್ತೀರಾ.
ಹೌದು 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 ಹೌದು.
ಓಕೆ, ಈಗ ಕಾಂಗ್ರೆಸ್ ಇಂದ ಒಂದಷ್ಟು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಅದರಿಂದ ಏನಾದರೂ ಈ ಎಲೆಕ್ಷನ್ಗೆ ಅಫೆಕ್ಟ್ ಆಗುತ್ತೆ ಅಂತ ಅನ್ಸುತ್ತಾ?
ಹೌದು ಹೌದು ಹೌದು. ಇಲ್ಲ, ಗ್ಯಾರಂಟಿ ಯೋಜನೆ ಬಗ್ಗೆ ಭಾಳ ಜನ ನಮ್ಮ ದೇಶದಲ್ಲಿ ಪಾಪ ಅದ್ರ ಬಗ್ಗೆ ಡಿಸ್ಕರೇಜ್ ಮಾಡ್ತಾರೆ. ನಾನು ಅದ್ರ ಬಗ್ಗೆ ಏನನ್ನಲ್ಲ. ಯಾಕಂದರೆ ಈಗ ಕೆಲವೊಬ್ರು ಕೂಲಿ ಕಾರ್ಮಿಕರು ಬಸ್ಸಲ್ಲಿ ಹೋಗ್ತಾ ಇರ್ತಾರಲ್ಲ, ಅವ್ರಿಗೆ ಅದ್ರದ್ದು ಎಫೆಕ್ಟಿವ್ ಇದ್ದೇ ಇರುತ್ತೆ. ನಾನು ಅದು ಏ ಭಾಳ ಜನ ಅಂತಾರೆ ಸುಳ್ಳು ಅಂತಾರೆ, ನಮ್ಗೆ ಸುಳ್ಳು ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ಅದು ಎಫೆಕ್ಟಿವ್ ಇರ್ಬೋದು, ಆದ್ರೆ ಅಷ್ಟು ಗೆಲ್ಲೋಂಥ ಮಟ್ಟಕ್ಕೆ ಎಫೆಕ್ಟ್ ಆಗಲ್ಲ ಅಂತ ನಾನು ಹೇಳ್ತೀನಿ.
ಹಳೆಬಾತಿ.
ಹಳೆಬಾತಿಯಿಂದ.
ಹಳೆಬಾತಿ.
ಓಕೆ, ನಿಮ್ಗೆ ಗೊತ್ತಿದೆ ಈಗ ಲೋಕಸಭಾ ಎಲೆಕ್ಷನ್ ಇನ್ನೇನು ಬರ್ತಾ ಇದೆ. ಸೊ ಯಾರಾಗಬೇಕು ನಮ್ಮ ನೆಕ್ಸ್ಟ್ ಪ್ರಧಾನಿ?
ಮೋದಿನ ಆಗ್ಬೇಕು.
ಮೋದಿನೇ ಆಗಬೇಕು.
ಮೋದಿನ ಮೋದಿ ಪ್ರಧಾನಮಂತ್ರಿ ಆದರೆ ನಮಗೆಲ್ಲ ಸವಲತ್ತು, ಎಲ್ಲ ಕಾರ್ಯಕ್ರಮಗಳು ಮಾಡಿಕೊಡ್ತಾರೆ.
ಯಾಕೆ?
ಆಮೇಲೆ ದೇಶ ಅಭಿವೃದ್ಧಿ ಮಾಡಕ್ಕಂದ್ರೆ ಅವರೇ ಬರಲೇಬೇಕು.
ಓಕೆ, ಸೊ ಲೋಕಲಲ್ಲಿ ಇವಾಗ ಗಾಯತ್ರಿ ಸಿದ್ದೇಶ್ವರ್ ಅವರು ಬಿ ಜೆ ಪಿ ಕಡೆಯಿಂದ, ಹಾಗೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾಂಗ್ರೆಸ್ ಕಡೆಯಿಂದ ಇದ್ದಾರೆ. ಸೊ ಇಲ್ಲಿ ಲೋಕಲ್ ಎಂ ಪಿ ಯಾರಾಗ್ಬೋದು ಅಂತ ನಿಮ್ಮ ಅನ್ಸುತ್ತೆ?
ಲೋಕಲ್ ಎಂ ಪಿ ಸಿದ್ದಣ್ಣರ ಆಗ್ಬೋದು, ಆ, ಮಲ್ಲಿಕಾರ್ಜುನರ ಆಗ್ಬೋದು, ಗಾಯತ್ರಿ ಮರ ಆಗ್ಬೋದು.
ಗಾಯತ್ರಿ.
ಅದು ಸೆಕೆಂಡ್ರಿ, ಅದು ಅದರದ್ದು ಲೆಕ್ಕ ಅಲ್ಲ. ಮೋದಿ ನೋಡಿ, ಮೋದಿ ಅಂತಾರು ಜನ್ಮದಾಗ ಸಿಗಲ್ಲ. ಮೋದಿ ಅಂತಾರ ಆ, ಅಭಿವೃದ್ಧಿಗೆ ಅವ್ರು ಬರಲೇಬೇಕು.
ಸೊ ಮೋದಿ ಅವ್ರನ್ನ ನೋಡ್ಬಿಟ್ಟು ಇಲ್ಲಿರೋ ಜನ ಆ, ಗಾಯತ್ರಿ ಸಿದ್ದೇಶ್ವರ್ ಅವ್ರಿಗೆ ಓಟ್ ಹಾಕ್ತಾರೆ ಅಂತೀರಾ?
ಎಲ್ಲ ಓಟ್ ಹೌದು, ಮೋದಿ ನೋಡೇ ಓಟ್ ಹಾಕೋದು.
ಓಕೆ ಓಕೆ, ಇಲ್ಲಿ ಪ್ರ ಪ್ರೆಸೆಂಟ್ ಎಂ ಪಿ ಬಂದು ಜಿ ಎಂ ಸಿದ್ದೇಶ್ವರ್ ಅವರು.
ಜಿ ಎಂ ಸಿದ್ದೇಶ್ವರರು ಮಾಡಿದಾರೆ. ಈಗ ಕಾಲಕ್ಕೆ ತಕ್ಕಂಗೆ ಬೇರೆ ಬದಲಾಯಿಸಿದಾರೆ ಅವರು. ಆದರೂ ಮತ್ತು ಮೋದಿ ನೋಡಿ ಓಟ್ ಹಾಕ್ತದ.
ಇಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ನಡೆದಿದೆಯಾ, ಏನ್ ಕತೆ ಸರ್?
ಮಾಡಿದಾರೆ, ಮಾಡಿಲ್ಲ ಅಂತ ನಾವು ಹೇಳಲ್ಲ, ಮಾಡಿದಾರೆ. ಆದರೂ ಒಂದು ಸ್ವಲ್ಪ ಈಗ ಚೇಂಜ್ ಆಗಿದ್ದಾರೆ. ಮತ್ತು ಈ ವರ್ಷ ಏನೋ ತಿದ್ದಿ ಇದು ಮಾಡಿದ್ದೇವೆ ಅಂತಂದು ಹೇಳಿದಾರೆ. ಹಂಗಾಗಿ ಓಕೆ ಅಂತಂದು ಹೇಳಿದಾರೆ ಅವ್ರಿಗೆ. ಮುಂದೆ ಪಟ್ಟು ಏನು ಮಾಡ್ತಾರೆ ನೋಡೋಣ.
ಓಕೆ, ಈ ಕಾಂಗ್ರೆಸ್ ಕಡೆಯಿಂದ ಒಂದಷ್ಟು ಗ್ಯಾರಂಟಿಗಳು ಬಂದಿದ್ದಾವೆ, ಅದರಿಂದ ಏನಾದರೂ ಈ ಎಲೆಕ್ಷನ್ಗೆ ಎಫೆಕ್ಟ್ ಆಗುತ್ತಾ?
ಗ್ಯಾರಂಟಿ ಗ್ಯಾರಂಟಿ ಕೊಟ್ಟಿದಾರ ಮೇಡಮ್, ಗ್ಯಾರಂಟಿ ಕೊಟ್ಟಿರೋದಕ್ಕೆ ಮುಖ್ಯ ಅಲ್ಲ. ಅದರಂಥ ಗ್ಯಾರಂಟಿ ಬೇರೆ ಬೇರೆಯವರು ಭಾಳ ಕೊಡ್ತಾ ಇದಾರೆ. ಈಗೇನೋ ಒಟ್ಟಿನ ಬಡಿವಿ ಐತಿ, ಕೊಟ್ಟಿದಾರ. ಅದ ಒಟ್ಟಿನ ಬಡಿವಿ ಇಲ್ಲದ್ರೆ ಏನು ಕೊಡ್ತಿದ್ರು? ಹಂಗಾಗಿ ಕೊಟ್ಟಿದಾರ. ಅದಕ್ಕೆಲ್ಲ ಏನು ಇದಾಗಲ್ಲ, ಹಂಗೆ ಸುಮ್ಮನೆ ನಡೀತಾ ಇರ್ತಾವೆ.
ಹ್ಮ್ ಆ, ಎಷ್ಟು ಕ್ಷೇತ್ರದಲ್ಲಿ ಬಿಜೆಪಿ ಬರ್ಬೋದು ಅಂತ ಅಂತೀರಾ ಸರ್ ಅಂದಾಜು?
ಇಪ್ಪತ್ತು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಿ ಜೆ ಪಿನ ಬರೋದು.